Right right. ಕಿರುಕು ನನಗೆ ಕಿರುಕು ಕಳ್ಳ. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ದೊಡ್ಡ ಮಟ್ಟದ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ ಕೊಪ್ಪಳದಲ್ಲಿ. ಕೊಪ್ಪಳದಲ್ಲಿ ರಸ್ತೆ ಮೇಲೆ ಮಲಗಿ ಹೋರಾಟಗಾರರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ಅಮುಕು ಅಮುಕು ಆ, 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 ಯಾ, ಆ, ಆ, ಯಾ. ಬಿಡಿಸ್ಬಿಟ್ಟೆ ಒಂದೇ ಸಲ ಪಾಚೆ.
ಎಂಇಎಸ್ ವಿರುದ್ಧ ಘೋಷಣೆಯನ್ನು ಕೂಗಿ ಆಕ್ರೋಶವನ್ನು ಹೊರಹಾಕ್ತಾ ಇರುವಂತದ್ದು.
ನಾವು ಸಹ ಕನ್ನಡ ಉಳಿಬೇಕಂತಾನೆ ಹೋರಾಟ ಮಾಡೋದು. ಆದರೆ ನೀನು ಮಾಡುವ ರೀತಿಯ ಹೋರಾಟ ಹೋರಾಟ ಅಲ್ಲ, ಅದು ಹೊಡೆದಾಟ.
ಹೊಡೆದಾಟವೇ ಮಾಡಬೇಕು ಆಚಾರ್ಯ. ಸಾಕು ಸರ್ಕಾರಕ್ಕೆ ನಾಲ್ಕೈದು ಪತ್ರ ಬರೆದದ್ದು. ಇನ್ನು ಪೆನ್ನು ಬಿಡಬೇಕು, ಗನ್ ಹಿಡಿಬೇಕು.
ವಿಶೇಷವಾಗಿ ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ ಕರೆಯನ್ನು ಕೊಟ್ಟಿದ್ದರು.
ಮುಂದೆ
ನಾವು ಕಳೆದ ಮೂರ್ನಾಲ್ಕು ದಿವಸದಿಂದ ಇಡೀ ರಾಜ್ಯದಲ್ಲಿ ಈ ಬಂದ್ ಮಾಡ್ತಕ್ಕಂಥ ವಿಚಾರದಲ್ಲಿ ಎಲ್ಲ ರೀತಿಯ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಜಿಲ್ಲೆಯ ಎಸ್ ಪಿಗಳಿಗೆ, ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ನಾವು ಡಿ ಜಿ ಅವರು ಮತ್ತು ಕಮಿಷನರು ಸೆನ್ಸಿಟೈಸ್ ಮಾಡಿ ಅವರಿಗೆಲ್ಲ ಮಾಹಿತಿಗಳನ್ನು ಕೊಟ್ಟು ಯಾವುದೇ ರೀತಿಯಾದ ಅಹಿತಕರವಾದ ಘಟನೆಗಳು ನಡೀಬಾರ್ದು, ನಡೆಯೋದಕ್ಕೆ ಅವಕಾಶ ಮಾಡಿಕೊಡಕೂಡ್ದು.
ಹೌದು ಮತ್ತೆ.
ಸ್ವಲ್ಪ ಅಲ್ಲಿ ನೋಡಿ.
A few moments later.
ಹತ್ತಿಕ್ಕಾಗೋಯ್ತು, ಹತ್ತಿಕ್ ಮಾಡ್ಬಿಟ್ರು ಮಾಡ್ಬಿಟ್ರು ಪೊಲೀಸ್ ಗೂಂಡಾಗಿರಿ ಮಾಡೇ ಬಿಟ್ರು.
ಸರ್, ಈಗ ಇದುವರೆಗೆ ತಾವು ಅನೇಕ ಬಂದ್ಗಳನ್ನ ಕರೆದಿದ್ರಿ, ಬಟ್ ಈ ರೀತಿಯ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ವಾ?
ಇಂಥ ಪರಿಸ್ಥಿತಿ ನಾನು ಎಂದೂ ನೋಡಿರಲಿಲ್ಲ. ಇದೇನು ದರಿದ್ರ ಈ ವ್ಯವಸ್ಥೆ, ಈ ತರ ಪೊಲೀಸು ನೋಟಿಸು, ಜನಗಳು ಕರೆಯೋದು, ಮನೆಗಳಿಗೆ ನುಗ್ಗೋದು, ಎದುರಿಸೋದು, ಬೆದರ್ಸೋದು, ಇಂಥ ಪರಿಸ್ಥಿತಿ ನಾವೆಂದೂ ನೋಡಿಲ್ಲ.
ಸರ್, ನಿನ್ನೆ ಸಂಜೆ ನಿಮ್ಮ ಮನೆಗೆ ಬಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಮಾಹಿತಿ
ಕೊಟ್ರು, ನನಗೆ ಕೊಟ್ಟಿದ್ದಾರೆ. ನಾನು ನಮ್ಮ ಹುಡುಗನ ಕೊಟ್ಟು ಅದು ಬಿಸಾಕಿದ್ದೀನಿ.
ಆ ನೋಟಿಸ್ಗೆ ನಾನು ಬೆಂಬ ಬೆಲೆ ಕೊಟ್ಟೇ ಇಲ್ಲ.
ಹಾಯ್ ಗಾಯ್ಸ್, ಏನ್ ಗೊತ್ತಾ, ನಾನು ಇವತ್ತು ಓರಿಯನ್ ಮಲ್ ಬಂದೆ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅವ್ರ ಹಣೆಯಲ್ಲೇ ಬರ್ದಿಲ್ಲ ನನ್ನ. ಹೋಮ್ ಮಿನಿಸ್ಟರ್ ಅಲ್ಲ, ಕೇಂದ್ರದ ಹೋಮ್ ಮಿನಿಸ್ಟರ್ ಅಲ್ಲ, ಯಾರು ಬಂದ್ರು ವಾಟಾಳ್ ವಾಟಾಳೆ, ಚಳವಳಿ ಚಳವಳಿ, ಕನ್ನಡ ಕನ್ನಡವೇ, ಹೋರಾಟ ಹೋರಾಟವೇ.
ಸೂಪರ್ ಹಂಸಲೇಖ ಅವ್ರಿಗೆ ಬರೆಯಲ್ಲ.
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ಸರ್, ಸರ್ಕಾರದವರೇ ಪಾದಯಾತ್ರೆ ಮಾಡಿದ್ರಲ್ಲ ಸರ್, ಮೇಕೆದಾಟು ಯೋಜನೆಗೋಸ್ಕರ ಸರ್ಕಾರದವರೇ ಪಾದಯಾತ್ರೆ ಮಾಡಿದ್ರು.
ಅವ್ರು ಬರೀ ನಾಟಕ, ಬರೀ ಬುರುಡೆ ನಾಟಕ. ನಾವು ನಿಜವಾದ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು.
ಕಂಡಿದ್ದೀನಿ ಹೋಗಯ್ಯೋ.
ಏ ಎಲ್ಲೆಲ್ಲ ಉಂಟೆ ನೀವು ಸರಿ, ಎಲ್ಲಿ ಬಂದ್ ಹೆಂಗಾಗಿದೆ ಸರಿ, ಬಂದ್ ಅದ್ಭುತವಾಗಿ ಯಶಸ್ಸು ಕಂಡುಬಿಡ್ತು.
ಇವ್ರಿಗೇನ್ ಹಗಲು ಕುರುಡ.
ಏ ಇವತ್ತು ಹೋರಾಟ ಆಗಿದೆಯಲ್ಲ, ಇವತ್ತೇನ್ ಕಡಿಮೆ ಆಗಿದೆಯಾ? ಇಡೀ ರಾಜ್ಯಾದ್ಯಂತ ಬಂದ್ ಆಗಿದೆ, ಹೋರಾಟಗಳಾಗಿದೆ, ಎಲ್ಲ ನಡೆದಿದೆ.
ಆದ್ರೆ ನೀನು ಹಾಡು ಹಗಲಲ್ಲೇ ಎಚ್ಚರ ಇದ್ದೇ ಕನಸು ಕಾಣ್ತಾ ಇದೀಯಾ ಅಂದ್ರೆ <laughs> ನಿನ್ನಂತ ಹುಚ್ಚ ಈ ಪ್ರಪಂಚದಲ್ಲೇ ಇಲ್ಲ.
ಸರ್, ಆದ್ರೆ ಜನಸಾಮಾನ್ಯರು ಈ ಬಂದ್ಗೆ ಹೆಚ್ಚಿನ ಜನಸಂಖ್ಯೆ ಬಂದಿಲ್ಲ ಅಂದ್ರೆ
ಯಾರು ಹೇಳ್ದವರು? ಎಲ್ಲಿದ್ದಾರೆ ಜನ ನೋಡಿ, ನೀವೇ ನೋಡ್ರಿ ಎಲ್ಲಿದ್ದಾರೆ ಜನ. ಜನವೇ ಇಲ್ಲ, ಜನ ಬಂದಿದ್ದಾರೆ.
ನಗುವುದೋ ಅಳುವುದೋ ನೀವೇ ಹೇಳಿ.
ನೋಡಿ, ಇದರ ಬಂದೆಲ್ಲ ಕೊಡೋದ್ರಿಂದ ಏನು ಉಪಯೋಗ ಇಲ್ಲ, ಆಯಿತಾ? ಇದು ಸ್ವಾರ್ಥ ಅಂತ ಹೇಳ್ಬೋದು ಇದನ್ನು. ವಾಟಾಳ್ ನಾಗರಾಜ್ ಅವರು ಇದುವರೆಗೂ ಏನು ಕೆಲಸ ಇಲ್ಲ ಅವ್ರಿಗೆ, ಅವ್ರ ಹೆಸರು ಎಲ್ಲೂ ಬರ್ತಾ ಇಲ್ಲ. ಸೊ ಈ ಥರ ಒಂದು ಬಂದಂತ ಒಂದು ಪ್ರಚಾರ ಕೊಟ್ಟರೆ ಅಟ್ಲೀಸ್ಟ್ ಅವ್ರ ಹೆಸರು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಇದು ಮಾಡ್ತಾಯಿದ್ದಾರೆ ಅಷ್ಟೇ. ಇದರಿಂದ ನಷ್ಟ ಆಗುತ್ತೆ ಹೊರತು ಲಾಭ ಏನೂ ಇಲ್ಲ. ಒಂದು ದಿವಸ ಬಂದ್ ಮಾಡಿದಾಗ ಎಷ್ಟೋ ಜನ ಬಡವರು ಕೂಲಿ ಮಾಡೋಂಥ ಜನಕ್ಕೆ ಕೆಲಸಕ್ಕೆ ಹೋಗಲಿಲ್ಲ ಅಂತ ಹೇಳಿದ್ರೆ ಯಾರು ಕೊಡ್ತಾರೆ ಕೂಲಿ ಅವ್ರಿಗೆ? ಒಂದಿನ ಅವರ ಫ್ಯಾಮ್ಲಿಗೆ ಹಣ ಸಹಾಯ ಯಾರು ಮಾಡ್ತಾರೆ? ಬಂದಿಂದ ಏನು ಪ್ರಯೋಜನ ಇಲ್ಲ. ಅದ್ರ ಬದಲು ಹೋರಾಟ ಮಾಡಲಿ ಅವರು, ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಹೋರಾಟ ಮಾಡಲಿ. ಅದು ಬಿಟ್ಟು ಸುಮ್ಮನೆ ನಾನು ಬಂದ್ ಮಾಡ್ತೀನಿ ಅಂತ ಹೋದರೆ ಅದು ಖಂಡಿತ ಅದರಿಂದ ಯಾವುದೇ ಉಪಯೋಗ ಇಲ್ಲ ಅಂತ ಹೇಳ್ತೀನಿ. ನಾಡನ್ನು ನೋಡಿ ನಾನು ಒಪ್ಕೊಳ್ತೀನಿ, ನಾವು ಕನ್ನಡದವರೇ, ನಮ್ಮ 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 ಭಾಷೆಗೆ ಒಂದು ಮಹತ್ವ ಇದೆ, ನಮ್ಮ ಭಾಷೆನ ಉಳಿಸಬೇಕು, ಬೆಳೆಸಬೇಕು. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಆ ಕಾರ್ಯ ನಡೀತಾ ಇಲ್ಲ. ಇಲ್ಲಿ ಈ ಕನ್ನಡ ಪರ ಸಂಘ ಅಂತ ಇವರೆಲ್ಲ ಹೋರಾಟ ಮಾಡ್ತಾರಲ್ಲ, ನೀವು ಹೋಗಿ ನೋಡಿ, ಅವರು ಅವರ ಆಸ್ತಿ ಬೆಳೆದಿದೆ ಹೊರತು ಭಾಷೆ ಬೆಳೆದಿಲ್ಲ.
ಇಂಥ ಒಂದು ಮಾತು ಕೇಳಬೇಕು ಅಂತ ನಾನು ಎಷ್ಟು ವರ್ಷಗಳಿಂದ ಕಾದಿದ್ದೆ.
ಹೇಳ್ಬೇಕಾದ್ರೆ ಅವರ ಆಸ್ತಿ ಪಾಸ್ತಿ ಈಗ ನಾವು ರಜೆ ನೋಡಿ ಎಷ್ಟು ಹಣ ಕನ್ನಡ ಹೆಸರಲ್ಲಿ ಮಾಡಿದ್ದಾರೆ. ಅದೇ ಅವರ ಮುಂದೆ ಅವ್ರ ಹತ್ರ ಕೆಲಸ ಮಾಡಿ ಅಂದರೆ ಹೋರಾಟ ಮಾಡ್ತಾರಲ್ಲ ಒಬ್ಬ ಸಾಮಾನ್ಯ ಪ್ರಜೆ, ಆತನಿಗೆ ಏನು ಸಿಕ್ಕಿದೆ ಹೇಳಿ?
ಮೀರಿದವ್ರಿಗೆ ಯಾರು ಬುದ್ಧಿ ಹೇಳೋಕ್ಕಾಗತ್ತೆ ಕೃಷ್ಣ? ಅವನಿಗೆ ಬುದ್ಧಿ ಮಾತು ಹೇಳೋಕೆ ಹೋಗೋದು, ಕೋಣನ ಮುಂದೆ ಕಿಂಡ್ರಿ ಬಾರಿಸೋದು ಎರಡೂ ಒಂದೇ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.